Hi guys, welcome back to my channel. ಹೇಗಿದ್ರೆ ಎಲ್ಲರೂ ಚೆನ್ನಾಗಿದ್ದೀರಾ? ಇವತ್ತಿನ ಸಂಚಿಕೆಯಲ್ಲಿ ಆಸೆ ಸೀರಿಯಲ್ದು ಏನಾಗುತ್ತೆ ಅಂತ ನೋಡೋಣ ಬನ್ನಿ. ಹಾಗೆ ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ದಲೇ ನೋಡ್ತಾ ಇದ್ದೀರಾ, Geetha Kannada vlog ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಹಾಗೆ ಈ ವಿಡಿಯೋನ ಫುಲ್ ಎಂಡ್ವರೆಗೂ ನೋಡಿ, ಇಷ್ಟ ಆದರೆ ಲೈಕ್ ಕೊಡೋದನ್ನು ಮರಿಬೇಡಿ. ಇಲ್ಲಿ ಸಂಚಿಕೆ ಶುರುವಿನಲ್ಲಿ ಈ ಕಡೆ ಶಾಂತಿ ಇದ್ದವಳು meena 50 ಲಕ್ಷದ್ದು ದುಡ್ಡು ಓನರು ಅಂತ ಹೇಳಿಬಿಟ್ಟು ತುಂಬಾ ಖುಷಿಯಿಂದ ಚೆನ್ನಾಗೇ ನೋಡ್ಕೊತಾ ಇರ್ತಾಳೆ. ಈ ಕಡೆ ಮೀನನ್ನ ತೊಡೆ ಮೇಲೆ ಕೂರಿಸ್ಕೊಂಡ್ಬಿಟ್ಟು, ನೋಡಮ್ಮ meena, ಇನ್ಮೇಲೆ ನೀನು ಏನು ಕೆಲಸ ಮಾಡೋದು ಬೇಕಾಗಿಲ್ಲ, ಎಲ್ಲ ಈ ಗುಂಗ್ರಿನೇ ಮಾಡಬೇಕು, ನೀನು ಏನು ಮನೇಲಿ ಕೆಲಸ ಮಾಡಬೇಡ ಅಂತ ಹೇಳ್ಬಿಟ್ಟು ತುಂಬಾ ಚೆನ್ನಾಗಿ ಖುಷಿಯಿಂದ ನೋಡ್ಕೊತಾ ಇರ್ತಾಳೆ. ಇಲ್ಲಿ suryaಂಗೆ ತುಂಬಾ ಡೌಟ್ ಬರುತ್ತೆ, ಇದೇನಿದು ಈ ಸಕ್ಕರೆ ಮೀನನ್ ಕಂಡ್ರೆ ಆಗ್ತಾನೆ ಇರಲಿಲ್ಲ, ತುಂಬಾ ಜಂಬದಿಂದ ಸಿಟ್ಟಲ್ಲಿ ಬೈತಿರೋಳು ಇವತ್ತು ತುಂಬಾ ಚೆನ್ನಾಗಿ ನೋಡ್ಕೊತಿದ್ದಾಳಲ್ಲ, ಅದರಲ್ಲೂ ದುಡ್ಡು ಅಂದರೆ ನಮ್ಮ ಸಕ್ಕರೆ ಹೆಣ ಕೂಡ ಬಾಯಿ ಬಿಡುತ್ತೆ ಅನ್ನೋ ಹಾಗೆ ಯಾವಾಗ ನೋಡಿದ್ರು ದುಡ್ಡಿನ ಮೇಲೆ ಕಣ್ಣಿರುತ್ತಲ್ಲ, ಹಾಗಾಗಿ ಮೀನನ್ನು ತುಂಬ ಚೆನ್ನಾಗಿ ನೋಡ್ಕೊತಾ ಇರ್ಬೋದು ಅಲ್ವಾ ಅಂತ ಹೇಳ್ಬಿಟ್ಟು ಈ ಕಡೆ suryaಂಗೆ ತುಂಬಾ ಡೌಟ್ ಬರುತ್ತೆ. ಏ ಗುಂಗ್ರಿ ಬಾರೆ ಇಲ್ಲಿ ಜ್ಯೂಸ್ ಮಾಡ್ಕೊಂಡು ಬಾ ಅಂತ ಹೇಳಿದ್ರೆ ಮಾಡ್ಕೊಂಡು ಬಂದೇನೆ ನೀನು ಅಂತ ಹೇಳ್ಬಿಟ್ಟು ಈ ಕಡೆ ಮತ್ತೆ ಶಾಂತಿ ಈ ಕಡೆ ರೋಹಿಣಿನ ಕರೆದಾಗ ರೋಹಿಣಿ ಹ್ಞೂ ಅತ್ತೆ ಜ್ಯೂಸ್ ಮಾಡ್ಕೊಂಡು ಬಂದಿದ್ದೀನಿ ಅಂತ ಹೇಳಿ ತೊಗೊಬಂದು ಕೊಡ್ತಾಳೆ. ಮೊದಲು ನೀನು ಕುಡಿಯೇ ಗುಂಗ್ರಿ ಇದನ್ನು, ಆಮೇಲೆ ನಾವೆಲ್ಲರೂ ಕುಡಿತೀವಿ ಅಂತ ಹೇಳ್ಬಿಟ್ಟು ಹೇಳ್ದಾಗ, ಹೌದಾ ಅತ್ತೆ ನೀವು ಮೊದಲು ಕುಡೀರಿ ಆಮೇಲೆ ನಾನು ಕುಡಿತೀನಿ ಅಂತ ಹೇಳಿ ರೋಹಿಣಿ ಹೇಳ್ತಾಳೆ. ಇಲ್ಲ ಬಾರೆ ಇಲ್ಲಿ ಮೊದಲು ನೀನು ಕುಡಿಯೇ ಅಂತ ಹೇಳ್ಬಿಟ್ಟು ಈ ಕಡೆ ರೋಹಿಣಿಗೆ ಜ್ಯೂಸ್ನ ಕುಡಿಸ್ತಾರೆ. ರೋಹಿಣಿ ಸ್ವಲ್ಪನೂ ಚೆನ್ನಾಗಿ ಜ್ಯೂಸ್ನ ಮಾಡಿರೋದಿಲ್ಲ, ಆ ಜ್ಯೂಸ್ನ ಕುಡಿದ್ಬಿಟ್ಟು ಫುಲ್ಲು ವಾಮಿಟ್ ಮಾಡೋಳಾಗೆ ಆಡ್ತಾ ಇರ್ತಾಳೆ. ಆಗ ಈ ಕಡೆ ಶಾಂತಿ, ನೋಡ್ದೇನೆ ಗುಂಗ್ರಿ, ಮೀನಂತರ ನಿನಗೆ ಸ್ವಲ್ಪನೂ ಮಾಡೋದಕ್ಕೆ ಬರೋದೇ ಇಲ್ಲ, ಇನ್ಮೇಲೆ ನೀನೇ ಎಲ್ಲ ಕಲ್ತ್ಕೊಂಡು ಮಾಡಬೇಕು ಅಂತ ಹೇಳಿ ಈ ಕಡೆ ಶಾಂತಿ ಹೇಳ್ತಾಳೆ. ಇನ್ನೊಂದು ಕಡೆ ಈ meena ಆರ್ಡರ್ ತಗೋಬಾರ್ದು ಅಂತ ಹೇಳಿ ಈ ಕಡೆ ಅವಳ ಪರವಾಗಿ ಇರ್ತಾಳಲ್ಲ, ಅವಳು ಕೂಡ ಶಾಂತಿ ಕಾಂಟ್ಯಾಕ್ಟಲ್ಲಿ ಇರ್ತಾಳೆ. ಶಾಂತಿಗೆ ಫೋನ್ ಮಾಡಿಬಿಟ್ಟು, ನೋಡಿ ಟೀಚರ್, ಈಗ ಈ ಆರ್ಡರ್ನ ಆ meena ತಗೋಬಾರ್ದು, ಏನಾದರೂ ಮಾಡಿ ಇದನ್ನು ನಿಲ್ಲಿಸಲೇಬೇಕು ನೀವು ಅಂತ ಹೇಳಿ ಈ ಕಡೆ ಶಾಂತಿಗೆ ಫೋನ್ ಮಾಡಿ ಹೇಳ್ತಾಳೆ. ಈ ಶಾಂತಿ ಇದ್ದಳು, ಓ ಸರಿ ಸರಿ ನೀವೇನು ತಲೆ ಕೆಡಿಸ್ಕೋಬೇಡಿ, ನಾನು ಇದನ್ನೆಲ್ಲ ನೋಡ್ಕೊತೀನಿ ಅಂತ ಹೇಳಿ ಶಾಂತಿ ಹೇಳ್ತಾಳೆ. ಹಾಗೆ ಈ ಕಡೆ ಇವಳು ಇದ್ದವಳು, ನೋಡಿ ಇದೇ ಲಾಸ್ಟು ನಾನು ಹೇಳ್ತಾ ಇದ್ದೀನಿ, ಅವಳು ಆರ್ಡರ್ನ ತಗೋಬಾರ್ದು, ಆ ರೀತಿ ಏನಾದ್ರು ಪ್ಲ್ಯಾನ್ ಮಾಡಿ ಅದನ್ನು ನಿಲ್ಲಿಸಿ ಅಂತ ಹೇಳಿ ಹೇಳಿರ್ತಾಳೆ. ಹಾಗೆ ಮೀನನು ಕೂಡ ಕಿಚನಲ್ಲಿ ಕೆಲಸ ಮಾಡ್ತಾ ಇರಬೇಕಾದ್ರೆ ಈ ಕಡೆ ಶಾಂತಿ ಇದ್ದವಳು ಸುಮ್ಮನೆ ನಾಟಕಕ್ಕೆ ಕೈನ ತಿರುಗಿಸ್ಬಿಟ್ಟು, ಅಯ್ಯೋ ಅಮ್ಮ ಅಪ್ಪ ನನ್ನ ಕೈಯು ನನ್ನ ಕೈಯು ನನ್ನ ಕೈಯು ಅಂತ ಕೂಗಾಡ್ಕೊಂಡು ಕಿರ್ಚಾಡ್ತಾ ಇರ್ತಾಳೆ. ಅಷ್ಟೊತ್ತಿಗೆ meena ಕಿಚನಿಂದ ಓಡ್ ಬಂದ್ಬಿಟ್ಟು, ಏನಾಯ್ತತ್ತೆ ಏನಾಯಿತು, ಯಾಕೆ ಕೈ ಇಟ್ಕೊಂಡಿದ್ದೀರಾ ಅಂತ ಹೇಳಿ meena ಕೇಳಿದಾಗ, ಅಯ್ಯೋ meena ನನ್ನ ಕೈಯು ಈಗ ಹಿಡ್ಕೊಂಡ್ಬಿಟ್ಟಿದೆ ಕಣಮ್ಮ, ಉಳುಕ್ಬಿಟ್ಟಿದೆ, ಏನಕ್ಕೆ ಹಿಂಗಾಯಿತು ಅಂತ ಗೊತ್ತಿಲ್ಲ ಅಂತ ಹೇಳ್ಬಿಟ್ಟು ಈ ಕಡೆ ಶಾಂತಿ ತುಂಬಾ ನಾಟಕ ಆಡ್ತಾ ಇರ್ತಾಳೆ. meena ಇದ್ದಳು, ಅಯ್ಯೋ ಅತ್ತೆ ಏನು ಮಾಡ್ಕೊಂಡ್ರಿ ನೀವು, ಇದೇನಿದು ಹೀಗಾಗೋಯ್ತಲ್ಲ ಅಂತ ಹೇಳ್ಬಿಟ್ಟು ಅವಳನ್ನ ರೂಮ್ ಒಳಗಡೆ ಕರ್ಕೊಂಡೋಗಿ ಮಲಗಿಸ್ತಾಳೆ. ಆದರೂ ಕೂಡ ಶಾಂತಿ ಕೈನ ಈ ಥರ ಚುಲ್ಟು ಇಟ್ಕೊಂಡ್ಬಿಟ್ಟು, ಅಯ್ಯೋ meena ಆಗ್ತಾ ಇಲ್ಲ ಕಣಮ್ಮ, ಏನಮ್ಮ ಮಾಡೋದು ಇವಾಗ ಅಂತ ಹೇಳಿ ತುಂಬಾ ಓವರ್ ಆ್ಯಕ್ಟಿಂಗಾಗಿ ಆಡ್ತಾ ಇರ್ತಾಳೆ.
ಈ ಕಡೆ surya ಇದ್ದವನು, meena ಬಂದ್ಯೇನಮ್ಮ ಬೇಗ, ಇದು ದೊಡ್ಡ ಆರ್ಡರ್ ಕಣಮ್ಮ, ಇನ್ನೂ ಬಂದೇ ಇಲ್ವಲ್ಲ ನೀನು ಅಂತ ಹೇಳಿ ಫೋನ್ ಮಾಡ್ತಾನೆ. ಆದರೆ meena ಇದ್ದವಳು, ರೀ ಏನು ಮಾಡೋದ್ರಿ, ಅತ್ತೆಗೆ ನೋಡಿದ್ರೆ ಈ ಥರ ಕೈಗೆ ತುಂಬಾ ಪೆಟ್ಟಾಗಿದೆ, ಅದು ಹೀಗೆ ಕೈ ಹಿಡ್ಕೊಂಡ್ಬಿಟ್ಟಿದೆ, ಅವರನ್ನು ಒಬ್ಬರನ್ನೇ ಬಿಟ್ಟು ನಾನು ಹೇಗ್ರಿ ಬರಲಿ, ಅವರನ್ನು ಹಾಸ್ಪಿಟ್ಲಿಗೆ ಕರ್ಕೊಂಡು ಹೋಗಬೇಕು ಅಂತ ಹೇಳಿ ಈ ಕಡೆ meena ಹೇಳಿದಾಗ surya ಇದ್ದನು, ಅಲ್ಲ meena, ಇದು ತುಂಬಾ ದೊಡ್ಡ ಆರ್ಡರ್ ಅಂತ ಹೇಳಿದ್ಯಲ್ಲ, ಮತ್ತೆ ನೀನು ಅಲ್ಲೇ ಉಳ್ಕೊಂಡ್ರೆ ಹೆಂಗಮ್ಮ ಇದು, ಹೇಗೆ ಮಾಡೋದು ಅಂತ ಹೇಳಿ ಈ ಕಡೆ surya ಕೇಳಿದಾಗ, ಹೌದು ರೀ ನನಗೂ ಅನ್ನಿಸ್ತಾ ಇದೆ, ಆದರೆ ಅತ್ತೆಗೆ ಹೀಗಾಗಿದೆಯಲ್ಲ, ಹೇಗೆ ಅವ್ರನ್ನ ಬಿಟ್ಟು ಬರೋದು, ನೀವೇ ಹೇಳ್ರಿ ಅಂತ ಹೇಳ್ಬಿಟ್ಟು meena ತುಂಬಾ ಯೋಚನೆ ಮಾಡಿಕೊಂಡು ನಿಂತಿರ್ತಾಳೆ. ಆದರೆ ಈ ಶಾಂತಿ ಇದ್ದವಳು ಏನಾದರೂ ಮಾಡಿ ಇವಳನ್ನ ಆ ಆರ್ಡರ್ ತೊಗೊಳ್ದಂಗೆ ಹೋಗಕ್ಕೆ ಬಿಡಬಾರ್ದು, ನಾನು ಅವಳು ಹೋಗಕ್ಕೆ ಬಿಡ್ದಂಗೆ ತಡೀಲೇಬೇಕು ಅಂತ ಹೇಳ್ಬಿಟ್ಟು ತುಂಬಾ ನಾಟಕ ಆಡ್ಕೊಂಡು, ಅಯ್ಯೋ meena ಹಿಂಗಾಯ್ತು ಹಂಗಾಯ್ತು ನನಗೆ, ಇದೇ ನಮ್ಮ ಹಿಂಗಾಯ್ತು, ತುಂಬಾ ನೋವ್ತಿದೆ ಕಣಮ್ಮ, ಬಿಸಿನೀರು ಶಾಖ ಕೊಡಮ್ಮ meena ಅಂತ ಹೇಳ್ಬಿಟ್ಟು ಹೇಳ್ತಾಳೆ. ಆಗ ಪಾಪ meena ಆರ್ಡರ್ಗೆ ಹೋಗ್ದಂಗೆ ಬಿಸಿನೀರು ಶಾಖನ ಕೊಡ್ತಾ ಇರ್ತಾಳೆ. ಈಗ ಸಂಜೆ surya ಮನೆಗೆ ಬಂದ ತಕ್ಷಣವೇ ತುಂಬಾ ಯೋಚನೆ ಮಾಡಿಕೊಂಡು ಈ ಕಡೆ ಚಂದ್ರನ ಕಡೆ ನೋಡ್ತಾ ಇರ್ತಾನೆ. ಏನ್ರಿ ಹಾಗೆ ನೋಡ್ತಾ ಇದ್ದೀರಾ ಹೊರಗಡೆ ನೀವು ಅಂತ ಹೇಳಿ ಈ ಕಡೆ meena ಕೇಳಿದಾಗ, ಅಲ್ಲ meena, ಈಶ್ವರನ ತಲೆಯಲ್ಲಿ ಚಂದ್ರ ಇರ್ತಾನೋ ಅಥವಾ ಚಂದ್ರನ ತಲೆಯಲ್ಲಿ ಈಶ್ವರ ಇರ್ತಾನೋ ನನಗಂತೂ ಗೊತ್ತಿಲ್ಲ ಅಂತ ಹೇಳಿ ತುಂಬಾ ಕೇಳಿಕೊಂಡು ಕೂತಿರ್ತಾನೆ. ಆಗ ಈ ಕಡೆ meena ಇದ್ದವಳು, ಯಾಕ್ರಿ ನಿಮಗೆ ಆ ಥರ ಡೌಟು, ಯಾವತ್ತು ಈಶ್ವರನ ತಲೆ ಮೇಲೆ ಚಂದ್ರ ಇರೋದು ಅಂತ ಹೇಳಿದಾಗ, ಹೌದು ಕಣೆ meena, ಅದಂತೂ ನಿಜ, ಆದರೆ ನೀನು ಚಂದ್ರನ ಚಿಕ್ಕಪ್ಪನ ದೊಡ್ಡಪ್ಪನ ಮಗಳು ಆಗಿರ್ಬೋದು ಅನಿಸುತ್ತೆ, ಅದಕ್ಕೆ ನೀನು ಚಂದ್ರನ ಥರ ಯಾವಾಗಲೂ ಹೊಳಿತಾ ಇರ್ತೀಯ ಅಂತ ಹೇಳಿ ಈ ಕಡೆ ಮೀನಂಗೆ ಹೇಳ್ತಾನೆ surya. meena ತುಂಬಾ ಖುಷಿಯಿಂದ ನಮ್ಮ ಗಂಡ ಈ ಥರ ಹೇಳದ್ನಲ್ಲ ಅಂತ ಹೇಳಿ, ರೀ ನೀವು ಈ ಥರ ಹೇಳ್ತಿದ್ದೀರಾ ಅಂತ ಹೇಳ್ಬಿಟ್ಟು ತುಂಬಾ ಖುಷಿಯಿಂದ ಇರ್ತಾಳೆ. ಇಲ್ಲಿಗೆ ಈ ಒಂದು ಸಂಚಿಕೆ ಮುಕ್ತಾಯವಾಗಿರುತ್ತೆ. ನಾಳಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ನೋಡೋಣ. ಈ ವಿಡಿಯೋ ನಿಮಗೆ ಇಷ್ಟ ಆಯಿತು ಅಂದರೆ ಲೈಕ್ ಕೊಡೋದನ್ನು ಮರಿಬೇಡಿ. Thank you for watching.